ಶನಿ 2025 ಮಾರ್ಚ್ 29ರಂದು ಕುಂಭ ರಾಶಿಯಿಂದ ಮೀನು ರಾಶಿಗೆ ಪ್ರವೇಶಿಸಲಿದ್ದಾರೆ. ಇದು 2025ರಿಂದ 2027ರವರೆಗೆ ಮುಂದುವರಿಯಲಿದೆ. ಈ ಪ್ರವೇಶದಿಂದ 12 ರಾಶಿಗಳಿಗೂ ವಿವಿಧ ರೀತಿಯಲ್ಲಿ ಪರಿಣಾಮ ಬೀರುವುದಾಗಿದೆ. ಇಲ್ಲಿವೆ ಪ್ರತಿ ರಾಶಿಯ ಪ್ರಕಾರ ವರದಿ. ಮೇಷ, ಆರ್ಥಿಕ ಸ್ಥಿತಿ ಸುಧಾರಣೆ, ವೃತ್ತಿಯಲ್ಲಿ ಮುನ್ನಡೆ, ಕುಟುಂಬದಲ್ಲಿ ಸಂತೋಷ. ರಿಷಭ, ಹೊಸ ಹೂಡಿಕೆಯಿಂದ ಆದಾಯದಲ್ಲಿ ಹೆಚ್ಚಳ, ಆಧ್ಯಾತ್ಮಿಕ ಬೆಳವಣಿಗೆ. ಮಿಥುನ್, ಅಚ್ಚರಿಯ ಅವಕಾಶಗಳು, ವಿದೇಶ ಪ್ರಯಾಣಗಳು, ಧಾರ್ಮಿಕ ಚಟುವಟಿಕೆಯಲ್ಲಿ ತೊಡಗು. ಕಟಕ, ಉದ್ಯೋಗದಲ್ಲಿ ಸ್ಪರ್ಧೆ ಕಡಿಮೆ, ಲಾಭದಲ್ಲಿ ಹೆಚ್ಚಳ, ಸರ್ಕಾರದ ಬೆಂಬಲ. ಸಿಂಹ, ಹುದ್ದೆ ಉನ್ನತಿ, ಹಣದ ಆದಾಯ, ಕಲಾವಿದರಿಗೆ ಹೊಸ ಅವಕಾಶಗಳು. ಕನ್ಯಾ, ಹೊಸ ಹೂಡಿಕೆಯಿಂದ ಆದಾಯದಲ್ಲಿ ಹೆಚ್ಚಳ, ಧಾರ್ಮಿಕ ಪ್ರವಾಸಗಳು, ಕುಟುಂಬದಲ್ಲಿ ಒಗ್ಗಟ್ಟುವಾದ ಸಂಗತಿಗಳು. ತುಲಾ, ವೃತ್ತಿಯಲ್ಲಿ ಮುನ್ನಡೆ, ಆಧ್ಯಾತ್ಮಿಕ ಆಸಕ್ತಿಯು ರಾಜಕಾರಣಿಗರಿಗೆ ಸಮ್ಮಾನ. ವೃಶ್ಚಿಕ, ವೃತ್ತಿಯಲ್ಲಿ ಮುನ್ನಡೆ, ಕುಟುಂಬದಲ್ಲಿ ಸಂತೋಷ, ಕಲಾವಿದರಿಗೆ ಬೆಂಬಲ. ಧನು, ಸ್ವಯಂ ಪ್ರೇರಣೆಯಿಂದ ಯಶಸ್ಸು, ಕುಟುಂಬದಲ್ಲಿ ಸಂತೋಷ, ಸಹೋದರರಿಗೆ ಲಾಭ. ಮಕರ, ಹುದ್ದೆ ಉನ್ನತಿ, ಆದಾಯದಲ್ಲಿ ಹೆಚ್ಚಳ, ಸರ್ಕಾರದಿಂದ ಬೆಂಬಲ. ಕುಂಭ, ಆರ್ಥಿಕ ಸ್ಥಿತಿ ಸುಧಾರಣೆ, ಕುಟುಂಬದಲ್ಲಿ ಸಂತೋಷ, ಆಧ್ಯಾತ್ಮಿಕ ಬೆಳವಣಿಗೆ. ಮೀನ, ವೃತ್ತಿಯಲ್ಲಿ ಮುನ್ನಡೆ, ಕುಟುಂಬದಲ್ಲಿ ಸಂತೋಷ, ಕಲಾವಿದರಿಗೆ ಹೊಸ ಅವಕಾಶಗಳು.